ಜೀವನ ಚರಿತ್ರೆ. ಬಸವಣ್ಣನು ಕ್ರಿಸ್ತಶಕ 1105ರ ಸುಮಾರಿಗೆ ಇತ್ತೀಚಿನ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಬಸವನಬಾಗೇವಿ ಗ್ರಾಮದಲ್ಲಿ ಜನಿಸಿದರು. ಅವರ ತಂದೆ ಮಾದಿಗೆಯರ ಆದಿಪ್ರಮುಖ ಮದಾರ ಚೆನ್ನಯ್ಯ ಮತ್ತು ತಾಯಿ ಮಾದಲಾಂಬಿಕೆ. ಬಸವಣ್ಣನವರು ಶೈವ ಧರ್ಮದ ಭಕ್ತರಾಗಿದ್ದು, ಬಾಲ್ಯದಿಂದಲೇ ಭಕ್ತಿಯಿಂದ ಕೂಡಿದ ಚಿಂತನೆಗಳನ್ನು ಬೆಳೆಸಿದರು. ಕೂಡಲಸಂಗಮದಲ್ಲಿ ವಿದ್ಯಾಭ್ಯಾಸ ಮಾಡಿದ ಬಸವಣ್ಣನು ತದನಂತರ ಕಲ್ಯಾಣ ರಾಜ್ಯದ ರಾಜಮನೆತನದಲ್ಲಿ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದರು. ಅವರು ರಾಜಕೀಯ ಮತ್ತು ಧಾರ್ಮಿಕ ಕ್ಷೇತ್ರಗಳಲ್ಲಿ ಸಮಾನ ನ್ಯಾಯವನ್ನು ನೀಡಲು ಶ್ರಮಿಸಿದರು. ತಾರತಮ್ಯ, ಜಾತಿ ಭೇದ, ಬ್ರಾಹ್ಮಣಿಕ ಶ್ರೇಣಿಭಾವದ ವಿರುದ್ಧವಾಗಿ ಅವರು ಸಾಮಾಜಿಕ ಕ್ರಾಂತಿ ನಡೆಸಿದರು. ಬಸವಣ್ಣನು ಲಿಂಗಾಯತ ಧರ್ಮದ ಸ್ಥಾಪಕರಾಗಿ ಪರಿಗಣಿಸಲ್ಪಟ್ಟಿದ್ದಾರೆ. ದೇವರನ್ನು ಸಿದ್ಧಲಿಂಗ ರೂಪದಲ್ಲಿ ಪ್ರತಿಷ್ಠಾಪಿಸಿದರು ಮತ್ತು ಕಾಯಕವೇ ಕೈಲಾಸ ಎಂಬ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ಅವರು ನಿಷ್ಠೆ, ಶ್ರಮ ಮತ್ತು ಮಾನವ ಸಮಾನತೆಯನ್ನು ಜೀವನದ ಮುಖ್ಯ ತತ್ವಗಳಾಗಿ ಒತ್ತಿ ಹೇಳಿದರು. ಅವರು ವಚನಗಳ ಮೂಲಕ ತತ್ವಶಾಸ್ತ್ರ ಬೋಧನೆ ಮಾಡಿದರು. ಈ ವಚನಗಳು ಸರಳ ಭಾಷೆಯಲ್ಲಿ ದಿನನಿತ್ಯದ ಜೀವನಕ್ಕೆ ಸಂಬಂಧಿಸಿದಂತೆ ದೇವರ ತತ್ವವನ್ನು ವಿವರಿಸುತ್ತವೆ. ಬಸವಣ್ಣನವರು ಕಟ್ಟಿದ ಅನುಭವ ಮಂಟಪವು ಸಮಾನ ಮನಸ್ಕರ ಚರ್ಚಾ ವೇದಿಕೆಯಾಗಿ ಪ್ರಸಿದ್ಧಿ ಪಡೆದಿತು. ಇಲ್ಲಿ ಎಲ್ಲ ವರ್ಣದ ಜನರು ಸಮಾನ ಹಕ್ಕುಗಳಿಂದ ಭಾಗವಹಿಸಬಹುದು ಎಂಬುದನ್ನು ಅವರು ಜಾರಿಗೆ ತಂದರು. ಬಸವಣ್ಣನವರ ಜೀವನದಲ್ಲಿ ನಡೆದ ಅರ್ಥಪೂರ್ಣ ಘಟನೆಗಳಲ್ಲಿ ಬ್ರಾಹ್ಮಣ ಮತ್ತು ಅಜಾತಿ ಜಾತಿಯವರ ಮದುವೆಯನ್ನು ಬೆಂಬಲಿಸಿದ ಪರಿಣಾಮವಾಗಿ ಅವರಿಗೆ ವಿರೋಧ ಹುಟ್ಟಿತು. ಈ ಕಾರಣದಿಂದ ರಾಜಮನೆತನದಲ್ಲಿ ಬಸವಣ್ಣ ಅವರ ವಿರುದ್ಧ ಆಕ್ರೋಶ ಉಂಟಾಯಿತು ಮತ್ತು ಕೊನೆಗೆ ಅವರು ಕಲ್ಯಾಣವನ್ನು ತ್ಯಜಿಸಿ ಕೂಡಲಸಂಗಮದಲ್ಲಿ ಪರಮತಪದಲ್ಲಿ ಲೀನರಾದರು. ಬಸವಣ್ಣನವರು ಭಾರತೀಯ ಧಾರ್ಮಿಕ ಚಿಂತನೆಗೆ ನವತಂತ್ರವನ್ನು ತಂದರು. ಲಿಂಗಾಯತ ಧರ್ಮದ ಮೂಲಕ ಅವರು ಸಮಾನತೆಯ ತತ್ವವನ್ನು ನೆಲೆಗೊಳಿಸಿದರು. ಅವರ ವಚನ ಸಾಹಿತ್ಯವು ಕನ್ನಡ ಭಾಷೆಯ ಅತ್ಯಂತ ಮುಖ್ಯವಾದ ಸಾಹಿತ್ಯ ಸಂಪತ್ತಾಗಿದೆ. ಬಸವಣ್ಣನವರ ಆದರ್ಶಗಳು ಇಂದಿಗೂ ಸಮಾಜದಲ್ಲಿ ಪ್ರೇರಣೆ ನೀಡುತ್ತಿವೆ. ಜಾತಿ ಭೇದ ನಿವಾರಣೆ, ಮಹಿಳಾ ಸಬಲೀಕರಣ, ಶ್ರಮದ ಗೌರವ, ನೈತಿಕತೆಯ ಸ್ಥಾಪನೆ ಎಂಬ ಪ್ರತಿಪಾದಿಸಿದ ಮೌಲ್ಯಗಳು ಸದಾ ಸ್ಮರಣೀಯ.